ಹಾಗೂ ತಮ್ಮನಾಗಿ ನನ್ನನ್ನು ಆಶೀರ್ವಾದಿಸಿದಂಥ ಸುದೀಪಣ್ಣನಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸುದೀಪಣ್ಣ, ಎರಡೇ ಎರಡು ಮಾತಲ್ಲಿ ಹೇಳ್ತೇನೆ. ಯಕ್ಷಗಾನದ ಕಲಾವಿದರಿಗೋಸ್ಕರ ಸ್ಥಾಪಿಸಿದಂತಹ ಒಂದು ಫೌಂಡೇಶನ್ ಇದು. ಕಲಾವಿದರು ತುಂಬ ಕಷ್ಟ ಅಂತ ಹೇಳಿದ್ರೆ ಒಂದು ಕೂತ್ಕೊಳ್ಳಿಕ್ಕೆ ಮನೆಯೂ ಇರಲಿಲ್ಲ. ನಾನು ಯಕ್ಷಗಾನಕ್ಕೆ ಸೇರಿದಂಥ ಸಂದರ್ಭದಲ್ಲಿ ಕಲಾವಿದರು 1,000 ರೂಪಾಯಿ ಅವರ ಹಾಸ್ಪಿಟಲ್ನ ಬಿಲ್ ಆದರೆ ಅವರಿಗೆ ಕೊಡುವಂಥ ಪರಿಸ್ಥಿತಿ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ನನ್ನ ಅಭಿಮಾನಿ ದೇವರುಗಳನ್ನು, ಇಂತಹ ಮಹಾನ್ ದಾನಿಗಳನ್ನೆಲ್ಲ ಸಂಪರ್ಕಿಸಿ ಅವರ ಕಡೆ ಹೋಗಿ ಇಡೀ ನಮ್ಮ ಈ ಫೌಂಡೇಶನ್ ಯೂನಿಟ್ ಒಂದು 40 ಯೂನಿಟ್ ಇದೆ. ಅಮೇರಿಕಾ, ಸಿಂಗಾಪುರ್, ಲಂಡನ್, ಈ ಥರ ದುಬೈ, ಹೀಗೆ ಅಲ್ಲಿ ಎಲ್ಲ ನನ್ನ ಅಭಿಮಾನಿ ಬಂಧುಗಳಿಂದ ದಾನವನ್ನು ಸಂಗ್ರಹಿಸಿ ಒಂದು 12 ಕೋಟಿ ರೂಪಾಯಿಯವರೆಗೆ ಅವರಿಗೆ ಮನೆ ಕಟ್ಟುವವರಿಗೆ ಮನೆ, ಅವರ ಮಕ್ಕಳ ವಿದ್ಯಾಭ್ಯಾಸ, ಹೀಗೆ ಇನ್ನಿತರ ಅನೇಕ ಸಾಧ್ಯತೆಗಳನ್ನು ಕೇವಲ ನಾನು ನಿಮಿತ್ತ ಮಾತ್ರ, ಅದು ನನ್ನಿಂದ ಸಾಧ್ಯ ಆಗಿದೆ. ಇವತ್ತು ಅದು ಸಾರ್ಥಕ ಆಯಿತು ಎಂಬುದಾಗಿ ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ನಾನು ಅತಿ ಹೆಚ್ಚಾಗಿ ಪ್ರೀತಿಸುವಂಥ ನನ್ನ ನೆಚ್ಚಿನ ನಟ ಕಿಚ್ಚ ಸುದೀಪ್ರವರು ಬಂದಿದ್ದಾರೆ ಅಂತ ಹೇಳಿದರೆ, ಅವರು ಈ ಕಾರ್ಯಕ್ರಮವನ್ನು ಒಪ್ಪಿ ಬಂದಿದ್ದಾರೆ ಅಂತ ಹೇಳಿದರೆ ಅವರ ಆಶೀರ್ವಾದ ಇದಕ್ಕೆ ಇದ್ದೇ ಎಂಬುದಾಗಿ ಇದರ ಅರ್ಥ. ಬಹಳ ಸಂತೋಷವಾಯ್ತಣ್ಣ. ಈಗ ಮನೆಗಳನ್ನು ಕೊಡುವಂತಹ ಕಾರ್ಯಕ್ರಮ. ಪುರುಷೋತ್ತಮ ಭಂಡಾರಿಗಳಿದ್ದಾರೆ, ಒಂದು ಅವರ ಕೈಯಲ್ಲಿ ಸುದೀಪಣ್ಣ, ಮತ್ತೊಂದು ಇಂತಹ ದಾನಿಗಳು ನಿಮ್ಮ ಹತ್ತಿರ ಬಲದಲ್ಲಿ ಕೂತವರು ನಮ್ಮ ಗೌರವಾಧ್ಯಕ್ಷರಾದಂಥ ಫೌಂಡೇಶನ್ನ ಮಹಾನ್ ದಾನಿಗಳು, ಸುಮಾರು 2 ಕೋಟಿ ರೂಪಾಯಿಯವರೆಗೆ ನಮಗೆ ದಾನ ನೀಡಿದಂಥ ಕನ್ಯಾನ ಸದಾಶಿವ ಶೆಟ್ಟರು ನಿಮ್ಮ ಹತ್ತಿರ ನಿಮ್ಮ ಬಲಭಾಗದಲ್ಲಿ ಕೂತಿದ್ದಾರೆ. ಅವರು ಎಲ್ಲ ಕಾರ್ಯಗಳನ್ನು ಬಿಟ್ಟು ಹೇರಂಬ ಕೆಮಿಕಲ್ ಇಂಡಸ್ಟ್ರೀಸ್ನ ಚೇರ್ಮನ್ ಅವರು. ಪ್ರವೀಣನ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ನಿಮಗೆ ಗೊತ್ತು ನನಗಿಂತ ಹೆಚ್ಚಾಗಿ. ಈ ಎಲ್ಲ ದಾನಿಗಳಿಂದ, ಇಂತಹ ಅಭಿಮಾನಿ ಬಂಧುಗಳಿಂದ ಇದು ಸಾಧ್ಯತೆ ಆಗಿದೆ. ಹಾಗಾಗಿ ನಿಮ್ಮ ಸಮಯವನ್ನು ನಾವು ಹೆಚ್ಚು ವ್ಯರ್ಥ ಮಾಡಲ್ಲ. ಗೊತ್ತು, ನೀವು ಹೇಳಿದಿರಿ ನಮಗೆ 15ರಿಂದ 20 ನಿಮಿಷದ ಒಳಗೆ ನಮ್ಮನ್ನು ಬಿಟ್ಟು ಕೊಡಲೇಬೇಕು ಅಂತ. ಖಂಡಿತ ಕೊಡ್ತೇವೆ. ಒಂದು 10 ಜನರಿಗೆ ಒಂದು ಮನೆ ಕಟ್ಟೋದಕ್ಕೆ ಒಂದು ಸಹಕಾರ ನಿಮ್ಮ ಕೈಯಿಂದ ಒಂದು ಅವರಿಗೆ ಕನ್ಯಾನ ಸದಸ್ಯ ಶೆಟ್ಟರು ಹಾಗೂ ನೀವು ಒಟ್ಟಿಗೆ ನಿಂತು ಒಂದು ಅವರಿಗೆ ಕೊಡಬೇಕಾಗಿ ನಿಮ್ಮಲ್ಲಿ ವಿನಮ್ರನಾಗಿ ವಿನಂತಿಸ್ತಾ ಇದ್ದೇನೆ. ಒಂದು ನಿಮಿಷ. ಪಲ್ಲೆ ಪಲ್ಲೆ ಪಲ್ಲೆ.
ಚಂದ್ರಶೇಖರ್ ನಾಯಕ್ ಸರಪಾಡಿ ದಯಮಲ್ತದ ಮಿತ್ತ ಚಾವಡಿ ಬರಡು. ಚಂದ್ರಶೇಖರ್.